ನಿಮ್ಮ ಜೀವನವು ಸುಖಮಯವಾಗಿ ಸಾಗುತ್ತಿರುವಾಗ ಊಹಿಸದ ಅಥವಾ ಸಹಿಸಲಾಗದ ಕಷ್ಟಗಳು ಎದುರಾದರೆ ಏನು ಮಾಡಬೇಕೆಂದು ತಿಳಿದುಕೊಳ್ಳೋಣ. ಗುರುವಾರದಂದು ನಿದ್ರಿಸುವ ಮುನ್ನ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಕೆಂಪು ಚಂದನವನ್ನು ಬೆರೆಸಿ ಯಾರಿಗಾದರೆ ಸಮಸ್ಯೆ ಬಂದಿದೆಯೋ ಅವರ ಮಂಚದ ಕೆಳಗೆ, ಅಂದರೆ ಅವರ ತಲೆಯ ಭಾಗದ ಕೆಳಗೆ ಆ ತಾಮ್ರದ ಪಾತ್ರೆಯನ್ನು ಇಡಬೇಕು. ಮರುದಿನ ಬೆಳಿಗ್ಗೆ ಎದ್ದು ಆ ವ್ಯಕ್ತಿ ತಲೆ ಸ್ನಾನ ಮಾಡಿ ಆ ತಾಮ್ರದ ಪಾತ್ರೆಯಲ್ಲಿರುವ ನೀರನ್ನು ತುಳಸಿಗೆ ಅಥವಾ ಯಾವುದಾದರೂ ಹೂವಿನ ಗಿಡಕ್ಕೆ ಹಾಕಬೇಕು. ಹೀಗೆ ಒಂಬತ್ತು ಗುರುವಾರಗಳು ಈ ನಿಯಮವನ್ನು ತಪ್ಪದೇ ಪಾಠಿಸಿದರೆ ಎಂತಹ ಸಮಸ್ಯೆಯಾದರೂ ಅದು ತೊಲಗಿ ಹೋಗುತ್ತದೆ. ನಿಮಗೆ, ನಿಮ್ಮ ಕುಟುಂಬದವರಿಗೆ, ಯಾರಿಗೇ ಆಗಲಿ ಸಮಸ್ಯೆಗಳುಂಟಾದಾಗ ತಪ್ಪದೇ ಹೀಗೆ ಮಾಡಿ. ಒಂಬತ್ತು ವಾರಗಳ ಒಳಗಾಗಿ ನಿಮ್ಮ ಸಮಸ್ಯೆ ಖಂಡಿತ ಪರಿಷ್ಕಾರಗೊಳ್ಳುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.